ಹಾಸನದಲ್ಲಿ ಸತ್ಯ, ಧರ್ಮ ಮತ್ತು ಅಧರ್ಮ ಮತ್ತು ಅಸತ್ಯಗಳ ನಡುವೆ ನಡೀತಿರೋಂಥ ಚುನಾವಣೆ ಇದು. ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂತಂದರೆ ಹತಾಶೆ ಆಗಿವರು ಅವರಲ್ಲಿ. ಇಡೀ ದೇಶದಲ್ಲಿ 35ರಿಂದ 40 ಸೀಟುವರು ಕಾಂಗ್ರೆಸ್ನವ್ರು ಬರಲ್ಲ. ಕಾಂಗ್ರೆಸ್ ಪಕ್ಷ ಪತನ ಆಗ್ತದೆ ಇದರಲ್ಲಿ.
ಸರ್, ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಈ ಏಪ್ರಿಲ್ 20 ತಾರೀಕು ಮೊದಲನೇ ಹಂತದ ಚುನಾವಣೆ ಇದೆ. ಹಾಸನ ಅಂದರೆ ಒಂದು ವೈಬ್ರೇಷನ್ ಕ್ಷೇತ್ರ ಅಂತಲೇ ಹೇಳ್ಬೋದು.
ಹಾಸನದಲ್ಲಿ ಸತ್ಯ, ಧರ್ಮ ಮತ್ತು ಅಧರ್ಮ ಮತ್ತು ಅಸತ್ಯಗಳ ನಡುವೆ ನಡೀತಿರೋಂಥ ಚುನಾವಣೆ ಇದು. ಇಡೀ ದೇಶಕ್ಕೆ ಭಾಳ ದೊಡ್ಡ ಕೊಡುಗೆ ಏನು ಅಂತಂದರೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಿ ಹೋಗೋದೇ ದೊಡ್ಡ ಕೊಡುಗೆಯಲ್ಲಿ. ನಾವು ಈ ಬಾರಿ ಸುಮಾರು 400ಕ್ಕೂ ಅಧಿಕ ಸೀಟ್ಗಳನ್ನು ನಾವು ಗೆಲ್ತೀವಿ, ಅದರಲ್ಲಿ ವ್ಯತ್ಯಾಸ ಇಲ್ಲ ಅಲ್ಲಿ. ಹಾಗಂತೇಳಿ ಹಾಸನದಿಂದ ಬರುವಂಥ ಅಭ್ಯರ್ಥಿಯಿಂದ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಆಗಲ್ಲ ಅನ್ನೋದು ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ ಇಲ್ಲಿ. ಯಾಕೆ ಅಂದರೆ ಈ ಜಿಲ್ಲೆಯಲ್ಲಿ ಭ್ರಷ್ಟರು ಮತ್ತು ಧರ್ಮ ಎರಡರ ನಡುವೆ ನಡೀತಿರೋಂಥ ಚುನಾವಣೆಯಲ್ಲಿ ನಾನು ಮನವಿ ಮಾಡೋದೇನು ಅಂತಾರೆ, ಈ ಜಿಲ್ಲೆಯ ಜನತೆಗೆ ಪವಿತ್ರವಾದಂಥ ಈ ಲೋಕಸಭೆಗೆ 2024ರ ಲೋಕಸಭೆಗೆ ಭಾಳ ಪ್ರಾಮಾಣಿಕ ಇರುವಂಥ ಒಬ್ಬ ಧರ್ಮಿಷ್ಠನಾದಂಥ ನರೇಂದ್ರ ಮೋದಿಜಿಯವರ ಸಂಪುಟಕ್ಕೆ, ಆ ಒಂದು ಲೋಕಸಭೆ ಜಾಗಕ್ಕೆ ಪ್ರಾಮಾಣಿಕ ಇರುವಂಥವನ್ನ, ಜನಗಳ ಮೇಲೆ ಕಾಳಜಿ ಇರೋವಂಥವ್ರನ್ನ, ಜನಗಳಿಗಾಗಿ ಹೋರಾಟ ಮಾಡುವಂಥ ಒಬ್ಬ ಸಮರ್ಥ ನಾಯಕನ ಆಯ್ಕೆ ಮಾಡಿ ಕಳಿಸಿ ನೀವಲ್ಲಿ. ಆದರೆ ಒಬ್ಬ ಭ್ರಷ್ಟ, ಗೂಂಡ ಮತ್ತು ಅಸಂಬದ್ಧ ಪದಗಳನ್ನು ಉಪಯೋಗಿಸಿ ತನ್ನ ಇಡೀ ಜಿಲ್ಲೆಯನ್ನು ತನ್ನ ಕಪಿ ಮುಷ್ಟಿ ಇಟ್ಕೊಂಡಿದ್ದೀನಿ ನಾವು ಅಂತೇಳಿ ಸರ್ವಾಧಿಕಾರಿಯಾಗಿರುವಂಥವ್ರಿಗೆ ಈ ಸಲ ನೀವು ಅಂತ್ಯವನ್ನು ನೀವು ತೋರಿಸ್ಬೇಕು. ನೀವಲ್ಲಿ ಅದನ್ನು ತೋರಿಸಿದ ಮಾತ್ರ ನಮ್ಮ ರಾಷ್ಟ್ರಕ್ಕೆ ಒಂದು ಕೊಡುಗೆ ಕೊಟ್ಟಂಗಾಗ್ತದೆ ಹಾಸನ ಜಿಲ್ಲೆಯಿಂದ ಅಲ್ಲಿ. ಅದರಿಂದ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ, ಅಲ್ಲಿ ಒಬ್ಬ ಪ್ರಾಮಾಣಿಕ ಅಭ್ಯರ್ಥಿಯನ್ನು ಈ ಬಾರಿ ಲೋಕಸಭೆ ಕಳಿಸ್ಕೊಡಿ ಅಂತ ಕೇಳ್ತಾ ಎಲ್ಲರಲ್ಲೂ ನಾನು ಮನವಿಯನ್ನು ಮಾಡ್ತೀನಿ ನಾನಲ್ಲಿ.
ಅವಕಾಶ ಮಾಡಿಕೊಡ್ತೀವಿ ಯುವಕರಿಗೆ ಅಂತ ಹೇಳಿದ್ರು, ಅದಾಗಿಲ್ವಲ್ಲ ಅಂತ ಒಂದು ಕಾಂಗ್ರೆಸ್ನ ಆರೋಪ ಇದೆ.
ಸರ್, ಈಗ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತಾರೆ ಮೊದಲು ಪ್ಲಾಟ್ಫಾರ್ಮ್ ರೆಡಿ ಆಗಬೇಕು. ಉದ್ಯೋಗ ಸೃಷ್ಟಿ ಅಂತಂದರೆ ನಾವಲ್ಲಿ ನಮ್ಮಲ್ಲಿ ಖನಿಜ ಸಂಪನ್ಮೂಲಗಳು ಹೆಚ್ಚು ಹೆಚ್ಚು ಆಗಬೇಕು. ನಮ್ಮಲ್ಲಿ ನಾವು ಏನು ಪ್ರಾಡಕ್ಟ್ ಮಾಡ್ತೀವಿ ಈಗ ನೋಡಿ, ಸಣ್ಣ ಎಕ್ಸಾಂಪಲ್ಲಿ ವ್ಯಾಕ್ಸಿನ್ನು ನಾವೇ ಸಿದ್ಧ ಮಾಡ್ಕೊಂಡು ನಾವಲ್ಲಿ ಅದಕ್ಕೆ ಅರ್ಹತೆ ಇರೋವಂಥವ್ರು, ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಸಿನ್ಸ್, ಮೆಡಿಕಲ್ ಫೀಲ್ಡಲ್ಲಿ ಬೆಳೆದಿರೋವಂಥವ್ರು, ವಿಜ್ಞಾನಿಗಳು, ಅವರು ಅದಕ್ಕೆ ಸೂಕ್ತವಾದಲ್ಲಿ. ನಾವು ಬೇರೆ ದೇಶದಿಂದ ಯಾರು ಅಧಿಕಾರಿಗಳನ್ನ ಕರ್ಕೊಬರಲಿಲ್ಲ, ಸೈಂಟಿಸ್ಟ್ ಕರ್ಕೊಬರಲಿಲ್ಲ, ನಮ್ಮವ್ರಿಗೆ ಉದ್ಯೋಗ ಸೃಷ್ಟಿ ಆಯ್ತಲ್ಲ ಅವ್ರಿಗೆ ಅಲ್ಲಿ. ಅದೇ ರೀತಿ ಈಗ ನಾವು ಡ್ರೋನ್ ಕೊಡ್ತಾಯಿದ್ವಿ ನಾವಲ್ಲಿ, ಡ್ರೋನ್ ಮ್ಯಾನುಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ತದೆ, ಫ್ಯಾಕ್ಟ್ರಿಗಳು ಸ್ಟಾರ್ಟ್ ಆಗ್ತದೆ ಅಲ್ಲಿ, ಕಾರ್ ಮ್ಯಾನುಫ್ಯಾಕ್ಚರ್ ಸ್ಟಾರ್ಟ್ ಆಗ್ತದೆ ಅಲ್ಲಿ. ಅದು ಫಸ್ಟು ಪ್ಲಾಟ್ಫಾರ್ಮ್ ರೆಡಿ ಆಗಬೇಕಲ್ಲಿ. ಪ್ಲಾಟ್ಫಾರ್ಮ್ ರೆಡಿ ಆಗ್ಬೇಕಾದ್ರೆ ಸಮಯ ಬೇಕಲ್ಲ ಸರ್. ಈ ಸಮಯ ಇವ್ರು ಕಾಯ್ದು ನೋಡ್ಬೇಕಲ್ವ ಅಲ್ಲಿ ಇವರಲ್ಲಿ. ಈಗ ನಾವು ಹೇಳಿದ್ದೆ, ನಾವಲ್ಲಿ ನಾವು ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿದ್ದೆ ನಾವಲ್ಲಿ, ಅದು ಸರಿಸಮಾನವಾದಂಥ ಇವತ್ತು ಒಂದೇ ಭಾರತ್ ಬಸ್ ಟ್ರೈನ್ ಬಿಟ್ಟಿದ್ವಿ ನಾವಲ್ಲಿ. ಬುಲೆಟ್ ಅನ್ನೋದು ಬೇರೆ ದೇಶದ ಪದ ಅದು, ನಮ್ಮ ದೇಶದ ಒಂದೇ ಭಾರತ್ ನಮ್ಮ ಬಸ್ಸನ್ನು ಬಿಟ್ಟಿದ್ವಿ ನಾವು, ಟ್ರೈನ್ ಬಿಟ್ಟಿದ್ವಿ ನಾವಲ್ಲಿ. ಅದರಲ್ಲಿ ಬುಲೆಟ್ ಟ್ರೈನ್ಗೂ ನಮ್ಮ ಒಂದೇ ಭಾರತ್ ಟ್ರೈನ್ ಏನು ವ್ಯತ್ಯಾಸ ಇದೆ ಅಲ್ಲಿ?
ಇದು ದೇಶದ ಮೂಲೆ ಮೂಲೆಯಲ್ಲಿ ಹೋಗ್ತದೆ ಇವತ್ತಲ್ಲಿ. ಸೊ ಹಾಗಾಗಿ ನಾವು ಸಮಯ ಬೇಕು ಅಲ್ಲಿ, ಹೆಚ್ಚು ಸಮಯ ಏನು ಬೇಕಾಗಿಲ್ಲ ಅಲ್ಲಿ. ಆಮೇಲೆ ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂತಂದರೆ ಹತಾಶೆ ಆಗಿವ್ರು ಅವರಲ್ಲಿ. ಇಡೀ ದೇಶದಲ್ಲಿ 35ರಿಂದ 40 ಸೀಟಿವರೆಗೂ ಕಾಂಗ್ರೆಸ್ನವ್ರು ಬರಲ್ಲ. ಸೊ ಹಾಗಾಗಿ ಅವರಲ್ಲಿ ನೆಲಕಚ್ಚಿ ಹೋಗ್ತೈತಲ್ಲ ಕಾಂಗ್ರೆಸ್ಸು, ಉಳ್ಕೊಳಕ್ಕೆ ಏನಾರ ಒಂದು ಈ ಥರ ಗಿಮಿಕ್ ಮಾಡಬೇಕು, ಮಾಡ್ತಾವ್ರೆ ಅಷ್ಟೇ ಅಲ್ಲಿ. ಅದರಲ್ಲಿ ಪಾಪ ನಿನ್ನೆ ನಮ್ಮ ಹೆಣ್ಮಕ್ಳಿಗೆ ತಲೆ ಕೆಡಿಸ್ಬಿಟ್ಟಾರೆ ಅವರಲ್ಲಿ. ಈಗ ನಾವು ಏನಂತ ನಾವೊಂದು ಕತೆ ಹೇಳಿದೆ ನಿಮಗೆ ಅಲ್ಲಿ, ನಾವು ಅನ್ನಪೂರ್ಣೇಶ್ವರ ದುಡ್ಡು ಕೊಡೋರು ಅಂತೇಳಿ ದುಡ್ಡು ಭಿಕ್ಷೆ ಬೇಡ ಥರ ಮಾಡಿದ್ರೆ ಇದು ನಮ್ಮ ಹೆಣ್ಮಕ್ಳು ಅರಿವು ಆಗ್ಬೇಕಾದ್ರೆ ಅಲ್ಲಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾರೋ ಹೆಣ್ಮಕ್ಳು ಹೇಳ್ತಿದ್ರಲ್ಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಸ್ಸಲ್ಲೋ ಫ್ರೀ ಮಾಡಿಲ್ಲ ಅಂತೇಳಿ. ಆ ತಾಯಿ ಪುಣ್ಯಾತ್ಕಿಂತ ಕೈ ಮುಗಿತೀನಿ ಬಾರ ಇಲ್ಲಿ, ನೀನು ಎಷ್ಟು ಸಲ ಬಸ್ ಓಡಾಡಿದ್ಯಾ ಟಿಕೆಟ್ ತೋರ್ಸವ ಅಂತ ಕೇಳ್ಬೇಕು ನಾವು ಅಲ್ಲಿ. ಯಾಕಂದ್ರೆ ಅವಳು ಗಂಡು ಬಿಡ್ತಾನೆ ಮನೆ ಎಲ್ಲಿ ಬೇಕಲ್ಲಿ ಹೋಗಕ್ಕಲ್ಲಿ, ಅಲ್ಲಿ ಮನೆಗೆ ಅದಕ್ಕೊಂದು ಸಂಸ್ಕೃತಿ ಸಂಪ್ರದಾಯ ಅದೆಲ್ಲ ಇದೆಯಾ ಇಲ್ಲಿ. ಹಾಗಾಗಿ ಹೆಣ್ಮಕ್ಳನ್ನ ತಪ್ಪಾಗಿ ಅರ್ಥೈಸ್ಕೋಬಾರ್ದು ಅಲ್ಲಿ. ನಾವು ಕೂಡ ತಾಯಿಯಂದಿರು ಅಕ್ಕಂದಿರ ಮನೇಲಿದ್ದಾರೆ ನಾವಲ್ಲಿ. ಅದು ಕುಮಾರಸ್ವಾಮಿ ಹೇಳಿರೋದೇನು ತಪ್ಪೇನಿಲ್ಲ ಅಲ್ಲಿ. ಇವತ್ತು ಎಷ್ಟೋ ಹೆಣ್ಮಕ್ಳು ಇಲ್ಲ ಪಕ್ಕದಲ್ಲಿ ಕೆಲಸಕ್ಕೆ ಹೋಗ್ಬೇಕಂತಿದ್ದವರು ಇವತ್ತೆಲ್ಲ ಇವತ್ತು ಬೆಂಗಳೂರು ಓಡಾಡೋಕೆ ಶುರು ಮಾಡ್ಕೊಬಿಟ್ಟವ್ರು ಅಲ್ಲಿ. ಅಲ್ಲಿ ದುಡಿಮೆ, ಅಲ್ಲಿ ಸಂಪಾದನೆ ಏನೂ ಇಲ್ಲ, ಅಲ್ಲಿ ಸಮಯ ವ್ಯರ್ಥ ಮಾಡೋ ಅಂಥದ್ದು ಅದು. ಆಮೇಲೆ ಎಲ್ಲಿ ನಮ್ಮ ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಅಂಗಡಿಯಲ್ಲಿ ಸಾಮಾನು ತರೋದು ಬಿಟ್ಟು ಪುಕ್ಷಟೆ ಬಸ್ ಇದೆ ಅಂದ ತಕ್ಷಣ ಈಗ 50 ಕಿಲೋಮೀಟ್ರ್ ದೂರ ಜರ್ನಿ ಮಾಡೋಕೆ ಹೋಗ್ತಾರೆ. ಅಲ್ಲಿ ಸಮಯನೂ ಹೋಯ್ತು, ಅಲ್ಲಿ ಏನು ತಗೋಬೇಕು ಅದೇ ಮೆಟೀರಿಯಲ್ಸು ಇಲ್ಲಿ ಸಿಕ್ಕೋದು ಕೂಡ ಅಲ್ಲಿ ಸಮಯನ ವ್ಯರ್ಥ ಮಾಡಿ ಅವ್ರ ಬದುಕನ್ನು, ದುಡಿಮೆ ಬದುಕನ್ನು ಹಾಳು ಮಾಡ್ಕೊತಾವ್ರೆ. ಈ ರೀತಿಯಲ್ಲಿ ಕುಮಾರಸ್ವಾಮಿ ಹೇಳಿರೋ ಪದ ಏನು ಅಂತಂದ್ರಲ್ಲಿ ಈ ಥರ ಹೆಣ್ಮಕ್ಳು ತನ್ನ ವ್ಯವಸ್ಥೆನ ಹಾಳು ಮಾಡ್ಕೊಂಡವ್ರೆ ಅಂತ ಬೇರೆ ಕೆಟ್ಟ ಪದ ಉಪಯೋಗಿಸ್ಕೊಂಡಿಲ್ಲ ಅವರಲ್ಲಿ. ಹಾಗಾಗಿ ಕುಮಾರಸ್ವಾಮಿ ಹೇಳಿರೋದ್ರಲ್ಲಿ ಅರ್ಥ ಇದೆ ಅದರಲ್ಲಿ. ನೀನು ಕೆಟ್ಟ ಕೆಲಸ ಮಾಡಿದ್ರೆ, ವ್ಯಭಿಚಾರ ಮಾಡಿದ್ರೆ ಕೆಟ್ಟೋಳು ಅಂತ ಅಲ್ಲ, ಅಲ್ಲಿ ಸಮಯ ವ್ಯರ್ಥ ಮಾಡಿದ್ರು ಕೂಡ ಕೆಟ್ಟವರೇ ನೀವು ಅಲ್ಲಿ. ಯಾಕೆಂದರೆ ಸಮಯ ತುಂಬ ವ್ಯಾಲ್ಯೂ ಇದೆ ಅಲ್ಲಿ. ಸಣ್ಣ ಕೆಲಸಕ್ಕೆ ನೀವು ಈಗ ನಾವು ಎಕ್ಸಾಂಪಲ್ ಇಲ್ಲಿ ಹಾಸನ ಇದೆ ನಾವಲ್ಲಿ, ಇಲ್ಲಿಂದ ಒಂದು 5 ಕಿಲೋಮೀಟರ್ ದೂರದಲ್ಲೇ ಒಂದು ಹಳ್ಳಿ ಇದೆ ಅಂದರೆ ಹಾಸನಕ್ಕೆ ಬರ್ಬೋದು ನಾವಲ್ಲಿ. 50 ಕಿಲೋಮೀಟರ್ ದೂರದಿಂದ ಹಾಸನಕ್ಕೆ ಬರಬೇಕು ಅಂತ ಅಂದರೆ ಅದು ವ್ಯತ್ಯಾಸ ಅಲ್ವಾ? ಅದು ಇಡೀ ಒಂದು ದಿವಸ ಸಮಯ ಹೋಯ್ತು, ಅವಳಿಗೆ ಬದುಕು ಹಾಳಾಯ್ತಲ್ವ ಅಲ್ಲಿ. ಹಾಗಾಗಿ ಆ ರೀತಿಯಲ್ಲಿ ಕುಮಾರಸ್ವಾಮಿ ಹೇಳಿರೋಂಥ ಮಾತಲ್ಲಿ ಅದ್ರಲ್ಲಿ ಏನು ತಪ್ಪಿಲ್ಲ ಅಲ್ಲಿ. ಹಾಗಾಗಿ ಕುಮಾರಸ್ವಾಮಿ ಮಾತನ್ನು ಸಮರ್ಥಿಸ್ಕೊತೀನಿ ನಾನಲ್ಲಿ. ನಮ್ಮ ದೇಶ ಹೆಣ್ಮಕ್ಳಿಗೆ ತಾವು ದಯಮಾಡಿ ತಪ್ಪಾಗಿ ಅರ್ಥೈಸ್ಕೋಬೇಡಿ ಇಲ್ಲಿ. ಯಾವತ್ತೂ ನೀವು ಜಗತ್ತನ್ನು ಒಳ್ಳೆ ರೀತಿಯಲ್ಲಿ ಕಾಣಿ, ನೀವು ಅಲ್ಲಿ ಸಮಾಜನ ಒಳ್ಳೆ ರೀತಿ ನೋಡಿ, ನೀವು ಅಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಬರ್ತದೆ ಅಲ್ಲಿ. ಕೆಟ್ಟದಾಗಿ ಯಾಕೆ ಯೋಚನೆ ಮಾಡ್ತೀರಾ?
ಸರ್, ಹಾಸನ ಜಿಲ್ಲೆಗೆ ಬಂದರೆ ಫೈನಲ್ ಆಗಿ NDA ಅಭ್ಯರ್ಥಿ ತಮ್ಮ ಬೆಂಬಲ ಯಾವ ರೀತಿ ಇದೆ ಸರ್ ಇಲ್ಲಿ?
ಧರ್ಮ ಮತ್ತು ಅಧರ್ಮದ ನಡುವೆ ನಡೆಯುತ್ತಿರುವಂಥ ಚುನಾವಣೆ ಇದು. ರಾಜಕೀಯವಾಗಿ ಹೇಳಬೇಕು ಅಂತ ಅಂದರೆ ಈ ರಾಷ್ಟ್ರದ ರಕ್ಷಣೆ ಮತ್ತು ರಾಷ್ಟ್ರದ ಅಭಿವೃದ್ಧಿಗಾಗಿ ಮಾಡ್ತಿರುವಂಥ ಚುನಾವಣೆ. ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಯಾಕೆ ಜನ ಬಯಸ್ತಾ ಇದ್ದಾರೆ ಅಂತ ಅಂದ್ರಲ್ಲಿ ಮೊದಲನೇದಾಗಿ ಈ ರಾಷ್ಟ್ರ ರಕ್ಷಣೆ ಆಗಬೇಕು. ಇಡೀ ಜಗತ್ತಲ್ಲಿ ಅತ್ಯೆಚ್ಚು ಬಲಿಷ್ಠವಾದಂಥ ಹಲವಾರು ರಾಷ್ಟ್ರಗಳಿದ್ದಾವೆ, ಅರಬ್ ರಾಷ್ಟ್ರಗಳು ಕೂಡ ಇದ್ದಾವೆ ಅಲ್ಲಿ. ಸೊ ಅದರಲ್ಲಿ ಇವತ್ತು ನಾವು ಸುಮಾರು 17, 18ನೇ ಸ್ಥಾನದಲ್ಲಿದ್ದಂಥವ್ರು ನಾವು ಇವತ್ತು ನಾವಲ್ಲಿ 7ನೇ ಸ್ಥಾನಕ್ಕೆ ಬಂದು ಕುಳಿತಿದ್ದೀವಿ. ನಾವೀಗ ಅಲ್ಲಿ ಜಗತ್ತಿನ ಒಂದು ಇದರಲ್ಲಿ ನಾವು 7ನೇ ಸ್ಥಾನದಲ್ಲಿ ಬಂದು ಕುಳಿತಿದ್ದೀವಿ. ನಾವಲ್ಲಿ ಅಭಿವೃದ್ಧಿಯಲ್ಲಿ ಕೂಡ ನಾವಲ್ಲಿ ಎಲ್ಲ ಮುಂಚೂಣಿಯಲ್ಲಿದ್ದೀವಿ. ನಾವಲ್ಲಿ ನಮ್ಮ ದೇಶದಲ್ಲಿ ಎಲ್ಲ ರೀತಿಯ ಸಂಪನ್ಮೂಲಗಳಿದೆ ಅಲ್ಲಿ. ಆದರೆ ಅದು ನಡೆಸುವಂಥ ಸಾರಥಿ ಒಬ್ಬ ಸಮರ್ಪಕವಾಗಿರುವಂಥ ವ್ಯಕ್ತಿ ಬೇಕಾಗಿತ್ತಲ್ಲಿ. ಈ 70 ವರ್ಷಗಳಲ್ಲಿ ಒಬ್ಬ ಸರಿಯಾದ ಸಾರಥಿ ಸಿಕ್ಕಿತ್ತಿಲ್ಲ ಅಲ್ಲಿ. ಆದರೆ ಈ 10 ವರ್ಷದಿಂದ ಈಚೆಗೆ ಒಬ್ಬ ಸಮರ್ಥವಾದ ಸಾರಥಿ ಈ ದೇಶವನ್ನು ಮುನ್ನಡೆಸುವಂಥ ಒಬ್ಬ ನಾಯಕ ಸಿಕ್ಕಿದ್ದಾನೆ ಅಂತೇಳಿ ಜಗತ್ತಿಗೆ ಗೊತ್ತಾಗಿದೆ. Not only India, ನಮ್ಮ ಭಾರತಕ್ಕಲ್ಲ, ಇಡೀ ಜಗತ್ತಿಗೆ ಗೊತ್ತಾಗಿದೆ ಇಲ್ಲಿ. ಹಾಗಾಗಿ ಇವತ್ತು ವಿಶ್ವದ ಅನೇಕ ಅಗ್ರಗಣ್ಯ ನಾಯಕರುಗಳು ಇವತ್ತು ನಮ್ಮ ಭಾರತಕ್ಕೆ ತಲೆಬಾಗಿ ನಡೀತಾ ಇದ್ದಾವೆ ಅಲ್ಲಿ. ವಿಶ್ವಸಂಸ್ಥೆಯಲ್ಲಿ ನಮ್ಮನ್ನು ಎಲ್ಲೋ ಒಂದು ಕಡೆ ರಿಜಿಸ್ಟರ್ ಬುಕ್ಕಲ್ಲಿ ಸಹಿ ಮಾಡೋಕ್ಕೆ ಮಾತ್ರ ನಮ್ಮ ದೇಶವನ್ನು ಮಡಿಕೊಂಡಿದ್ರು. ಅಂದರೆ ಇಲ್ಲಿಂದ ರೆಪ್ರೆಸೆಂಟ್ ಮಾಡಿದಂಥ ಪ್ರಧಾನಮಂತ್ರಿಗಳಲ್ಲಿ ವಿಶ್ವಸಂಸ್ಥೆಯ ಒಂದು ಮೀಟಿಂಗ್ನಲ್ಲಿ ಅಲ್ಲಿ ಕುಳಿತು ಕಾಫಿ ಟೀ ಕುಡಿದು ಲಾಸ್ಟಲ್ಲಿ ಅದು ಬುಕ್ಕಲ್ಲಿ ಸಹಿ ಮಾಡ್ಬೇಕಂತ ಒಂದು ಪ್ರಸಂಗ ನಾವೆಲ್ಲ ಕಣ್ಣಾರೆ ನೋಡ್ತಾ ಇದ್ವು. ಆದರೆ ಇವತ್ತು ಅದೇ ವಿಶ್ವಸಂಸ್ಥೆಯಲ್ಲಿ ಇವತ್ತು ನಮ್ಮ ನಾಯಕರ ಒಂದು ತಿಳುವಳಿಕೆ, ಅವರ ಜ್ಞಾನವನ್ನು ಹಂಚಿಕೊಳ್ಳುವಂಥ ಒಂದು ಅತಿ ಹೆಚ್ಚಿನ ಒಂದು ಉನ್ನತವಾದ ಮಟ್ಟಕ್ಕೆ ಇವತ್ತು ಬೆಳೆದು ನಿಂತಿದೆ. ಇವತ್ತು ಆರ್ಥಿಕವಾಗಿರ್ಬೋದಲ್ಲಿ, ರಕ್ಷಣಾ ವಿಚಾರದಲ್ಲಾಗಿರ್ಬೋದಲ್ಲಿ, ಆಮೇಲೆ ನಾವು ಎಕ್ಸ್ಪೋರ್ಟ್ ಆಗಿರ್ಬೋದು, ಇಂಪೋರ್ಟ್ ಆಗಿರ್ಬೋದಲ್ಲಿ. ಭಾಳ ಮತ್ತೊಂದು ವಿಶೇಷ ನಾವೆಲ್ಲ ಕಣ್ಣೆದುರುಗಡೆ ನೋಡಿರುವಂಥ ವಿಚಾರ ಏನಂತ ಅಂದರೆ, ಜಗತ್ತಲ್ಲಿ ಹಲವಾರು ರಾಷ್ಟ್ರಗಳು ಈ ಕೋವಿಡ್ ಸಂದರ್ಭದಲ್ಲಿ ನಲುಗಿ ಹೋದವು. ಲಕ್ಷಾಂತರ ಜನ ಜೀವವನ್ನು ಕಳ್ಕೊಂಡ್ರು ಅಲ್ಲಿ. ನಕಲಿ ಔಷಧಿಯನ್ನು ಸೃಷ್ಟಿ ಮಾಡಿದಂಥ ಚೀನಾ ಇವತ್ತು ಕೂಡ ನಲುಗ್ತಾ ಕುಂತೈತೆ ಅಲ್ಲಿ. ಆದರೆ ನಮ್ಮ ದೇಶದ ನಮ್ಮ ನಾಯಕರು ಸ್ವದೇಶಿ ವ್ಯಾಕ್ಸಿನ್ನ ಸಿದ್ಧ ಮಾಡಿ ಇವತ್ತು ಜಗತ್ತಿಗೆ ಹಂಚಿದ್ರು. ನಮ್ಮ ದೇಶವನ್ನು ಕಾಪಾಡೋದ್ರ ಜೊತೆಗೆ ಜಗತ್ತಿಗೆ ಹಂಚಿದ್ರು. ಭಾಳ ವಿಶೇಷ ಏನು ಅಂತಂದರೆ, ನಮ್ಮ ಈ 140 ಕೋಟಿ ಜನರಿಗೆ ಉಚಿತವಾಗಿ ವ್ಯಾಕ್ಸಿನ್ ಕೊಟ್ಟರು. ಇವತ್ತು ಯಾರು ಇಡೀ ವಿಶ್ವದಲ್ಲಿ ಯಾರೂ ಕೊಡಲಿಲ್ಲ ಅಲ್ಲಿ. ಜಪಾನಲ್ಲಿ ಈಗ ನನ್ನ ಮಗಳು ಕೂಡ US ಅಲ್ಲಿ ಇದ್ದಾಳಲ್ಲಿ, ಅಲ್ಲಿ ಒಂದು ವ್ಯಾಕ್ಸಿನ್ ತಗೋಬೇಕಂತ 22,500 ಕಟ್ಟಬೇಕಲ್ಲಿ ಒಂದು ವ್ಯಾಕ್ಸಿನ್ಗೆ. ಇವತ್ತು ನಮ್ಮ ದೇಶದಲ್ಲಿ ಯಾವ ವ್ಯಕ್ತಿಯು ಕೂಡ 1 ರೂಪಾಯಿ ದುಡ್ಡಿಲ್ದೇ ಬಲವಂತ ನಾವು ಹಾಕಿಸ್ತಾ ಇದೀವಿ, ನೀವು ಹಾಕ್ಸ್ಬೇಕು ವ್ಯಾಕ್ಸಿನ್ ಅಂತ ಹೇಳಿ. ಇಂಥ ಒಂದು ವಾತಾವರಣ ಸೃಷ್ಟಿ ಮಾಡಿರೋಂತ ಅಂದರೆ ಇಲ್ಲಿ ಆರ್ಥಿಕತೆ ನಾವು ಎಷ್ಟು ಸದೃಢವಾಗಿದ್ದೀವಿ ಅಂತ. ಕಾಂಗ್ರೆಸ್ ಪಕ್ಷ ಪತನ ಆಗ್ತದೆ ಇದರಲ್ಲಿ. ಏನು 5 ಗ್ಯಾರಂಟಿ ಕೊಟ್ಟಿದ್ದಾರೆ ಅವರಲ್ಲಿ.
ಹೌದು,
ಇವತ್ತು ನಮ್ಮ ಹೆಣ್ಮಕ್ಳು ಬಸ್ ಉಚಿತ ಫ್ರೀ ಅಂತ ನಾವು ಎಷ್ಟು ಜನ ನಮ್ಮ ಹೆಣ್ಮಕ್ಳನ್ನ ಬಸ್ಸಲ್ಲಿ ಕಳಿಸ್ತೀವಿ ಹೇಳಿ ಇಲ್ಲಿ. ಆಕೆ ಒಂದು ವಾರಕ್ಕೆ ಒಂದು ಸಲ 2 ಸಲ ಓಡಾಡ್ಬೋದು ಅಲ್ಲಿ. ಆದರೆ ಅವ್ಳ ಗಂಡ ಹೋಗ್ಬೇಕು ಅಂತ ಅಂದರೆ 8 ದಿವಸ ಹೋಗೋಕ್ಕಾಗಲ್ಲ, ಗಂಡ ದಿವಸ ಹೋಗ್ಬೇಕಲ್ಲ. 100 ರೂಪಾಯಿ ಕೊಡ್ತಾರೆ ಜಾಗಕ್ಕೆ 500 ರೂಪಾಯಿ ಕಟ್ಬೇಕೀಗ ಅವನು.
ಮೋದಿ ಸುಳ್ಳು ಹೇಳ್ತಾರೆ ಯಾವಾಗಲೂ. ಲೈಕ್ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು, ಗ್ಯಾಸ್ ಬಿಲ್ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಇದು ಯಾವುದು ಹಾಗೆ ಇಲ್ಲ, ಅವ್ರು ಹೇಳ್ದಂಗೆ ನಡ್ಕೊಂಡಿಲ್ಲ. ನಾವಾದ್ರೆ ಬಿಫೋರ್ ಎಲೆಕ್ಷನ್ 165 ಪ್ರಣಾಳಿಕೆಲ್ಲ ಪೂರ್ಣಗೊಳಿಸಿದೀವಿ, ಈಗ ಪ್ರತಿಯೊಂದು 5 ಫ್ರೀ ಯೋಜನೆಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸೊ ನಾನು ಮಾನ್ಯ ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ ನಾನು ಸವಾಲಾಕಿ ದೊಡ್ಡ ವೇದಿಕೆಯನ್ನು ಸೃಷ್ಟಿ ಮಾಡಿ ಕರೆಯೋಣ, ಇಲ್ಲಿ ಬರಲಿ ನೇರ ಚರ್ಚೆ. ಯಾವ ಜಾಗದಲ್ಲಿ ನರೇಂದ್ರ ಮೋದಿಜಿಯವರು 15 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳವ್ರೆ, ಅದನ್ನು ಸಾಬೀತುಪಡಿಸ್ಲಿ ಅವರಲ್ಲಿ. ಅವರು ಹೇಳಿರೋದು ಸ್ವಿಸ್ ಬ್ಯಾಂಕಲ್ಲಿರೋಂಥ ಹಣ ಹೊರಗಡೆ ಬಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ 15 ಲಕ್ಷ ರೂಪಾಯಿ ಅಂತ ಹಂಚ್ಬೋದು ಅಂತ ಹೇಳಿರೋದಲ್ಲಿ. ಆ ಹಣ ಬಂದರೆ ಆ ಇಟ್ಟಿರೋಂಥ ಹಣ, ಕಪ್ಪು ಹಣ ಹೊರಗೆ ಬತ್ತು ಅಂದರೆ ಆ ಹಣವನ್ನು ಪ್ರತಿ ನಾಗರಿಕನಿಗೆ 140 ಕೋಟಿ ಜನರಿಗೆ 15 ಲಕ್ಷ ರೂಪಾಯಿನಂತೆ ಕೊಡ್ಬೋದು ಅಂತ ಹೇಳಿದ್ದಾರೆ ಅಲ್ಲಿ. 15 ಲಕ್ಷ ರೂಪಾಯಿ ತಮಗೆ ಜನಗಳಿಗೆ ತಪ್ಪು ಸಂದೇಶ ಕೊಡಬಾರ್ದು, ಅದನ್ನು ದೊಡ್ಡದಾಗಿ ಮೋಟಿವೇಶನ್ ಮಾಡೋಕೆ ಹೋಗಬಾರ್ದು. ಅಲ್ಲಿ ಸ್ಪಷ್ಟವಾಗಿ 10 ಸಲ ಕೇಳಿಸ್ಕೊಳ್ಳಿ ನರೇಂದ್ರ ಮೋದಿಜಿ ಹೇಳಿ ಮಾತನ್ನು. ಇವತ್ತು ನಮ್ಮ ನರೇಂದ್ರ ಮೋದಿಜಿ ಅವರು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು ಮೊನ್ನೆಯಲ್ಲಿ. ಏನು ಮಾಡಿದ್ರು ಅಲ್ಲಿ? ನಿಮ್ಮಂಗೆ ಉಚಿತ ಕರೆಂಟ್ ಕೊಡ್ತೀವಿ ಅಂತ ಹೇಳಿಲ್ಲ ನಾವಲ್ಲಿ. ಸೋಲಾರ್ ಸ್ಕೀಮ್ ತಂದ್ರು ಅಲ್ಲಿ ನಾವಲ್ಲಿ, ಅದಕ್ಕೆ ಸಬ್ಸಿಡಿ ಕೊಡ್ತಾಯಿದ್ವಿ ನಾವಲ್ಲಿ. ನೀವು ಕರೆಂಟ್ ಉತ್ಪಾದನೆ ಮಾಡಿ ಅಲ್ಲಿ, ನಿಮ್ಮನೆ ಕರೆಂಟನ್ನು ಫ್ರೀ ಮಾಡ್ಕೊಳ್ಳಿ ಅಲ್ಲಿ, ಬೇರೆಯವ್ರಿಗೆ ಕರೆಂಟ್ ಮಾರಿ ಅಂದರು. ಬದುಕಕ್ಕೆ ದಾರಿ ಮಾಡಿಕೊಟ್ರು. ಮಹಿಳೆಯರಿಗೆ ಒಂದು ಡ್ರೋನ್ಗೆ ಸುಮಾರು 1 ಕೋಟಿ ಡ್ರೋನನ್ನು ಅವ್ರಿಗೆ ಕೊಡೋಂಥ ಕೆಲಸ ಮಾಡ್ತಾ ಇದ್ದೀವಿ ಸಬ್ಸಿಡಿಯಲ್ಲಿ ನಾವಲ್ಲಿ. ಸ್ವಾವಲಂಬಿನಿಯಾಗಿ ಬದುಕಿ ಅಂತೇಳಿ ದುಡಿತೀನಿ ಅಂತ ತೋರಿಸಿರಿ ದೇಶದಲ್ಲಿ. ನರೇಂದ್ರ ಮೋದಿಜಿಯವ್ರ ಕನಸೇನು ಅಂತ ಅಂದರೆ ಸ್ವಾಭಿಮಾನಿಯಾಗಿ ಸ್ವಾವಲಂಬಿಯಾಗಿ ದುಡಿದು ಬದುಕಬೇಕು ನೀವಲ್ಲಿ. ಬಿಟ್ಟೆ ಗ್ಯಾರಂಟಿ ಬದುಕೋಕೆ ಬಿಟ್ಟಿ ಗ್ಯಾರಂಟಿ ಕುಂತು ತಿಂದ್ರೆ ಎಷ್ಟು ದಿವಸ ಸಾಲ್ತದೆ ಹಣ? ಅದು ದುಡಿಬೇಕಲ್ವಾ ಅದು? ರೈತ ನೀನು ದುಡಿಮೆನೇ ಮಾಡಲಿಲ್ಲ ಅಂತ ನೀನಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಲ್ಲಿ. ಪ್ರತಿ ಹೆಂಗಸರಿಗೆ 2,000 ರೂಪಾಯಿ ದುಡ್ಡು ಬರ್ತದೆ ಅಲ್ಲಿ, ಬಸ್ ಚಾರ್ಜ್ ಫ್ರೀ ಅಲ್ಲಿ, ಕರೆಂಟ್ ಫ್ರೀ ಅಲ್ಲಿ, ಎಲ್ಲ ಸ್ಕೀಮ್ ಫ್ರೀ ಕೊಟ್ಟ ಮೇಲೆ ಅಲ್ಲಿ ಅವ್ನು ಎಲ್ಲಿ ದುಡಿಯೋಕೆ ಹೋಗ್ತಾನೆ? ನೀನು ಅವ್ನು ಜಮೀನು ಹಾಕ್ಬೇಕು. ಅಕ್ಕಿ ಫ್ರೀ ಕೊಡ್ತೀನಿ ಅಂತ ಹೇಳ್ತಾರಲ್ಲ ಅವರಲ್ಲಿ, ಇನ್ನು ಬೆಳೆ ಬೆಳಿಬೇಕಲ್ವ ಅಲ್ಲಿ? ಈಗ ಅಕ್ಕಿನ ಸೃಷ್ಟಿ ಮಾಡೋಕ್ಕಾಗಲ್ಲ ಜಗತ್ತಲ್ಲಿ, ಅಕ್ಕಿನ ಬೆಳಿಬೇಕಲ್ವ, ಬೆಳೆ ರೈತ ಬೇಕಲ್ವ ಅಲ್ಲಿ? ರೈತಂಗೆ ನೀವು ಹೋಗ್ಬಿಟ್ಟು ಫ್ರೀ ಕೊಡ್ತೀನಿ ಅಂತ ರೈತ ಬೆಳೆಯಕ್ಕೆ ಹೋಗ್ತಾನೆ ಅಲ್ಲಿ, ಅವಾಗ ಪ್ಲಾಸ್ಟಿಕ್ ಅಕ್ಕಿ ತಿನ್ಬೇಕಾಗ್ತದೆ, ಸಾವು ಬೇಗ ಬರ್ತದೆ ಅಲ್ಲಿ. ಸೊ ಇದು ಈ ದೇಶದ ಜನತೆಯನ್ನು ಕೊಲ್ಲುವಂಥ ನೇರ ಕೃತ್ಯ ಇವ್ರದ್ದು, ಸಿದ್ದರಾಮಯ್ಯನವ್ರದ್ದು. ಎಲ್ಲ ನನ್ನ ಜಿಲ್ಲೆಯ ಮತದಾರರಲ್ಲಿ ಮನವಿ, ಈ ತಿಂಗಳು 26ನೇ ತಾರೀಕು ನಮ್ಮ ರಾಷ್ಟ್ರದ ರಕ್ಷಣೆಯ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಲ್ಲಿ. ಮೊದಲನೆಯದಾಗಿ ರಾಷ್ಟ್ರದ ಅಭಿವೃದ್ಧಿ, ರಾಷ್ಟ್ರದ ರಕ್ಷಣೆ, ಇದಕ್ಕೆ ನಾವು ಸಮರ್ಥ ನಾಯಕನ ಆಯ್ಕೆ ಮಾಡಬೇಕಾಗಿದೆ ಇಲ್ಲಿ. ಹಾಗಾಗಿ ಯಾರೊಬ್ಬರೂ ಕೂಡ 18 ವರ್ಷದ ಮೇಲ್ಪಟ್ಟಿರುವಂಥ ಪ್ರತಿಯೊಬ್ಬ ಮತದಾರರು ಕೂಡ ಎಲ್ಲೇ ಇದ್ದರೂ ಕೂಡ ಬಂದು ನೀವಲ್ಲಿ ಮತದಾನ ಮಾಡಿ ಅಲ್ಲಿ ನಿಮ್ಮ ಒಂದು ಮತ ಈ ದೇಶದ ಬದಲಾವಣೆಯನ್ನು ತೋರಿಸ್ತದೆ. ಹಾಗಾಗಿ ನಾವು ಮತದಾನ ಮಾಡೋಣ, ನೀವು ಕೂಡ ಬಂದು ಮತದಾನ ಮಾಡಿ ಅಲ್ಲಿ. ದಯವಿಟ್ಟು ಮತದಾನ ಮಾಡೋದನ್ನು ಮರಿಬೇಡಿ. ವಂದನೆಗಳು.